ಸೆಪ್ಟೆಂಬರ್ 1ರಿಂದ 15ನೇ ತಾರೀಕುವರೆಗೂ ಇವತ್ತಿದೆ. ನಾನು ಕೂಡ ಪ್ರತಿ ಮಂಡಳಕ್ಕೆ ನಾನು ಕೂಡ ಭೇಟಿ ಕೊಡ್ತೇನೆ, ಪ್ರತಿಯೊಂದು ಮಂಡಲಕ್ಕೂ ಭೇಟಿ ಕೊಡ್ತೇನೆ. ರಾಜಕೀಯ ಆಂದೋಲನ ಪ್ರಾರಂಭ ಆಗಿ ಅದು ಸಾಮಾಜಿಕ ಆಂದೋಲನ ಆಗಿದೆ. ಅದಕ್ಕೇನೆ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಸೇವಾ ಹಿ ಸಂಘಟನೆ ಅಂತ ಹೇಳಿದ್ದಾರೆ. ಸೇವೆ ಮೂಲಕನೇ ಸಂಘಟನೆಯನ್ನು ನಾವು ಮಾಡಬೇಕು, ಅದೇ ಸಂಘಟನೆ ಅಂತ ಹೇಳಿದ್ದಾರೆ. ಸೇವೆನೇ ಸಂಘಟನೆ ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೇನೆ ಇವತ್ತು ಅವರೆಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳು ಜನಪರವಾಗಿದೆ, ಸಮಾಜಮುಖಿಯಾಗಿದೆ. ಇವತ್ತು ಯಾರು ಶಾಸಕ ಸ್ಥಾನಕ್ಕೆ ಅಭ್ಯರ್ಥಿಗಳಾಗಿದ್ದಾರೆ ಅವರನ್ನು ಕೂಡ ಜೊತೆಗಿಟ್ಕೊಂಡು ಅವ್ರಿಗೂ ಸ್ವಲ್ಪ ಜವಾಬ್ದಾರಿ ಆಗಿದೆ. ಇವತ್ತು ರಾಮಲಿಂಗಣ್ಣವರಿದ್ದಾರೆ, ಅವ್ರು ಬಾಗೇಪಲ್ಲಿ ಕ್ಷೇತ್ರ, ಅವ್ರು ಸ್ವಲ್ಪ ಹೆಚ್ಚು ಮುತುವರ್ಜಿ ಅಲ್ಲ. ಇವತ್ತು ನಾನು ಚಿಕ್ಕಬಳ್ಳಾಪುರದಲ್ಲಿದ್ದೀನಿ, ನಾವು ಕೂಡ ನಾನು ಮಾಡೋದ್ರ ಜೊತೆಗೆ ಇವಾಗ ಇಡೀ ಲೋಕಸಭೆ 8 ಕ್ಷೇತ್ರ ಇರೋದ್ರಿಂದ 8 ಕ್ಷೇತ್ರಗಳಿಗೆ ಹೋಗುವಂಥದ್ದು ಮಾಡೋಣ. ಆದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ನೋಂದಣಿಯನ್ನು ಮಾಡಲಿಕ್ಕೆ ಏನೆಲ್ಲ ಪ್ರಾಕ್ಟಿಕಲಿ ಸಾಧ್ಯ ಇದೆ ಅದನ್ನು ಮಾಡಲಿಕ್ಕೆ ಪ್ರಯತ್ನ ಪ್ರಾಮಾಣಿಕವಾಗಿ ನಾವೆಲ್ಲ ಕೂಡ ಮಾಡೋಣ.